ಹ್ಯೂಮನ್ ರೈಟ್ಸ್, ನಮ್ಮ ಹಕ್ಕುಗಳನ್ನ ಉಲ್ಲಂಘನೆ ಮಾಡೋದನ್ನ ತಡೆಯೋಕ್ಕೋಸ್ಕರ ಈ ದಿನ ನಾವು ಆಚರಿಸ್ತೀವಿ. ಪ್ರತಿ ದೇಶದಲ್ಲೂ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಒಂದು ಆಯೋಗ ಇರ್ತದೆ. ಸೊ ಅಲ್ಲಿ ನಮ್ಮ ಬೇಸಿಕ್ ನೆಸೆಸಿಟೀಸ್ ಏನಿದೆ, ಲೈಕ್ ಊಟ, ಬಟ್ಟೆ, ರೈಟ್ ಟು ಎಜುಕೇಶನ್, ಸಂವಿಧಾನದಲ್ಲಿರೋ ರೈಟ್ಸ್ ಎಲ್ಲ ಅದನ್ನೇನೋ ವೈಲೇಷನ್ ಆದರೆ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಅಧಿಕಾರಿ ಅವ್ರ ಅಧಿಕಾರ ವ್ಯಾಪ್ತಿಯಿಂದ ಬಿಟ್ಟು ಬೇರೆ ರೀತಿಯಲ್ಲಿ ವರ್ತನೆ ಮಾಡಿದ್ರೆ, ಈಗ ಪೊಲೀಸರಾಗಿರ್ಬೋದು, ಅವರು ವ್ಯಾಪ್ತಿ ಬಿಟ್ಟು ಸುಮ್ಮನೆ ಹೊಡೆಯೋದಾಗ್ಲಿ ಏನಾದರೂ ಮಾಡಿದ್ರೆ ನೀವು ಎಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದು ಅಂದರೆ ಈ ಆಯೋಗಕ್ಕೆ ಹೋಗ್ಬಿಟ್ಟು ಪ್ರಶ್ನೆ ಮಾಡ್ಬೋದು. ಅಲ್ಲಿ ನಿಮಗೆ ಅರ್ಜಿ ಸಲ್ಲಿಸ್ಬೋದು. ಹ್ಯೂಮನ್ ರೈಟ್ಸ್ ಕಮಿಷನಲ್ಲಿ ಅರ್ಜಿ ಸಲ್ಲಿಸಿ ಅಲ್ಲಿ ಅವ್ರ ವಿರುದ್ಧ ಕ್ರಮ ತಗೊಳ್ತಾರೆ ಏನಾದರೂ ಟ್ರೂ ಆದರೆ ಅದು. ಸೊ ನಮ್ದು ಬೇಸಿಕ್ ನೆಸೆಸಿಟೀಸ್ ನಾವು ತಿಳ್ಕೊಬೇಕು ಈ ದಿನ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಶ್ರೀನಿವಾಸ ಇವತ್ತು ಕೊಡ್ತಾರೆ. ಬಟ್ ಈ ದಿನ ನಾವು ಮುಖ್ಯವಾಗಿ ಮೇನ್ ಥೀಮ್, ಈ ವರ್ಷದ ಥೀಮ್ ಏನಂತ, ಯುನೈಟೆಡ್ ಸ್ಟೇಟ್ಸ್ ಮೇನ್ ಥೀಮ್ ಏನು ಮಾಡಿದ್ದಾರೆ ಅಂತಂದ್ರೆ, ಲೈಕ್ ಈಕ್ವಾಲಿಟಿ, ಸಮಾನತೆ ಹಕ್ಕು, ಈಕ್ವಾಲಿಟಿ, ಸ್ವತಂತ್ರ, ಫ್ರೀಡಮ್, ಈಕ್ವಾಲಿಟಿ, ಮತ್ತೆ right to speech. So ಎಲ್ಲ ಹಕ್ಕುಗಳು ನಮ್ಮ ಸಂವಿಧಾನದಲ್ಲಿ ಏನೇನು ಹಕ್ಕಿದೆ, ಹಕ್ಕುಗಳನ್ನೆಲ್ಲ ನಾವು ಕಾಪಾಡ್ಕೋಬೇಕು, ಅದನ್ನ ನಾವು ಚಲಾಯಿಸಬೇಕು ಅಂತ ಅಂದ್ರೆ ಈ ದಿನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಯಶಸ್ ಕೊಡ್ತಾರೆ.